ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ಪರಬ್ರಹ್ಮಣೇ ನಮಃ. ನಂಗಲಿ ಗ್ರಾಮದ ಪಕ್ಕದಲ್ಲೇ ಇರತಕ್ಕಂಥ ಚಿಕ್ಕಗೊಲ್ಲಹಳ್ಳಿ ಮತ್ತು ದೊಡ್ಡಗೊಲ್ಲಹಳ್ಳಿ ಗ್ರಾಮದ ಮಧ್ಯಭಾಗದಲ್ಲಿ ಸ್ವಾಮಿ ರುಕ್ಮಿಣಿ ಸತ್ಯಭಾಮ ಸಮೇತನಾದಂಥ ವೇಣುಗೋಪಾಲ ಸ್ವಾಮಿಯ ದೇವಸ್ಥಾನ ಜೀರ್ಣೋದ್ಧಾರವಾಗಿ 6 ವರ್ಷಗಳ ಕಾಲ ಸಂಪನ್ನವಾಗಿದೆ. 6ನೇ ವರ್ಷದ ಜೀರ್ಣೋದ್ಧಾರವಾಗಿ 6ನೇ ವರ್ಷದ ವಾರ್ಷಿಕ ಬ್ರಹ್ಮೋತ್ಸವ 3 ದಿನಗಳ ಕಾಲ ಇಲ್ಲಿ ಅತ್ಯಂತ ವೈಭವದಿಂದ ಪರಮಾತ್ಮನಿಗೆ ವಿಶೇಷವಾದಂಥ ಸೇವೆಗಳೆಲ್ಲ ನಡೆಯುತ್ತೆ. ಗರುಡೋತ್ಸವ, ಶೇಷವಾಹನೋತ್ಸವ, ಹಾಗೆ ಮೊದಲನೇ ದಿವಸದ ಧ್ವಜಾರೋಹಣದೊಂದಿಗೆ ಅಂಕುರಾರ್ಪಣ, ಮೃತ್ಸಂಗ್ರಹಣಾದಿಗಳನ್ನು ಮಾಡಿ ತದನಂತರ ಭಗವಂತನಿಗೆ ರಾತ್ರಿ ಆ ಭಗವಂತ ಅವತರಿಸಿದಂಥ ಸಂದರ್ಭದಲ್ಲಿ ರಾತ್ರಿ 12 ಗಂಟೆಗೆ ಹರಿನಾಮ ಸಂಕೀರ್ತನೆ ಭಜನಾ ಕಾರ್ಯಕ್ರಮಗಳೊಂದಿಗೆ ವಿಶೇಷವಾಗಿ ಸ್ವಾಮಿಯನ್ನು ಕೊಂಡಾಡಿ ಭಗವಂತನಿಗೆ ದೀಪಾರಾಧನೆಯೆಲ್ಲ ಮಾಡಿ ಪ್ರಾತಃ ಕಾಲ ಸ್ವಾಮಿಗೆ ವಿಶೇಷವಾದಂಥ ಫಲಪಂಚಾಮೃತ ಅಭಿಷೇಕ, ಪುಷ್ಪಾಲಂಕಾರಾದಿಗಳು ಹಾಗೂ ಶಾಂತಿ ಹೋಮಗಳೆಲ್ಲ ಮಾಡಿ ಭಗವಂತನಿಗೆ ಕಲ್ಯಾಣೋತ್ಸವವನ್ನು ಈ ದಿವಸ ಆಚರಿಸಲಾಗಿದೆ. ಆ ಪರಮಾತ್ಮನಿಗೆ ಅನುಗ್ರಹದಿಂದ ಜಗತ್ತಿಗೆ ಕಲ್ಯಾಣವನ್ನು ಕೋರಿ, ವಿಶ್ವಕ್ಕೆ ಕಲ್ಯಾಣವನ್ನು ಕೋರಿ ಉಂಟಾಗಿರ್ತಕ್ಕಂಥ ಎಲ್ಲ ಆದಿ ಪ್ರಕೃತಿ ವಿಕೋಪಗಳೆಲ್ಲವೂ ಶಾಂತವಾಗಬೇಕು, ಕಾಲಕಾಲಕ್ಕೆ ಮಳೆ ಬೆಳೆಯಾಗಿ ಲೋಕ ಸುಭೀಕ್ಷವಾಗಿರಬೇಕು ಎಂಬುದಾಗಿ ಯಜಮಾನ ದಂಪತಿಗಳು ಪ್ರಭಾಕರ್ ರೆಡ್ಡಿಯವರು ಮತ್ತು ರಾಜೇಶ್ವರಿ ಅವರು, ಆ ದಂಪತಿಗಳು ಕೂಡಿ ಆ ಭಗವಂತನಿಗೆ ವಿಶೇಷವಾದಂಥ ಸೇವೆಗಳನ್ನೆಲ್ಲ ಇಲ್ಲಿ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಈ ಒಂದು ಗ್ರಾಮದ ಒಂದು ಆ ಗ್ರಾಮಸ್ಥರೆಲ್ಲರೂ ಸೇರಿ ಆ ಭಗವಂತನಿಗೆ ಆ ಪರಿಪೂರ್ಣವಾದಂಥ ಭಕ್ತಿ ಶ್ರದ್ಧೆಯಿಂದ ಮಾಡಿರ್ತಕ್ಕಂಥ ಈ ಸೇವೆ ಜಗತ್ತಿಗೆ ಮಂಗಳವನ್ನುಂಟು ಮಾಡಲಿ ಅಂತ ಹೇಳಿ ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡಿ ಆ ವಿಶ್ವನಾಯಕನಾದಂಥ ಜಗದ್ರಕ್ಷಕನಾದಂಥ ಶ್ರೀಕೃಷ್ಣನು ಎಲ್ಲರಿಗೂ ಸಮಸ್ತ ಸನ್ಮಂಗಳವನ್ನುಂಟು ಮಾಡಲಿ ಅಂತ ಹೇಳಿ ಆ ವಾಹಿನಿಯ ಮುಖಾಂತರವಾಗಿ ಎಲ್ಲರಲ್ಲೂ ಪ್ರಾರ್ಥನೆಯನ್ನು ಮಾಡ್ತಾ ಜಗದ್ರಕ್ಷಕನಾದಂಥ ಕೃಷ್ಣ ಎಲ್ಲರಿಗೂ ಮಂಗಳವನ್ನುಂಟು ಮಾಡಲಿ. ಹರಿ ಓಂ ತತ್ಸತ್.
ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ಪ್ರದ್ಯುಮ್ನಾಯ ನಮಃ, ನಿರುದ್ಧಾಯ ನಮಃ, ಜೋಕ್ಷಜಾಯ ನಮಃ, ನೀಲಾಂಬರಧರಾಯ ನಮಃ, ವೃಂದಾವನ ವಸಂತಕಾಯ ನಮಃ, ಗೋಪಿಗೋಪೇಶ್ವರಾಯ ನಮಃ, ಕಮಲಾನಾಥಾಯ ನಮಃ, ಶ್ರೀವತ್ಸಗೋತ್ಸವಧರಾಯ ನಮಃ, ಯಶೋಧಾವತ್ಸಲಾಯ ನಮಃ, ಹರಯೇ ನಮಃ, ಚತುರ್ಭುಜ ಗದಾಶಾಲಿನ್ಯೇ ನಮಃ, ಶಂಕಿಣೇ ನಮಃ, ಚಕ್ರಿಣೇ ನಮಃ, ಖಡ್ಗಿಣೇ ನಮಃ, ಶ್ರೀ ರುಕ್ಮಿಣೀ ಸತ್ಯಭಾಮ ಸಮೇತ ಶ್ರೀ ವೇಣುಗೋಪಾಲ ಸ್ವಾಮಿ ದೇವತಾಭ್ಯೋ ನಮಃ. ಓಂ ತದ್ವಿಷ್ಣೋ ಪರಮಂ ಪದಕಂ ತದಾ ಪಶ್ಯಂತಿ ಸೂರಯಃ ದಿವೇ ವಯಸ್ಸುರಾವಸಂ ತದ್ಭಿಪ್ರಾಚೋರಪಣ್ಯಭೂತಾಂ ತೃಣಾನೋಪಸ್ಯ ವಿಂದತೆ. ವಿಷ್ಣೋ.
ಯತ್ಪರಮಂ ಪದಂ ಶ್ರಿಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ಧಿನಾಂ ಶ್ರೀವೇಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಲಂ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೇ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಉತ್ಫುಲ್ಲಪದ್ಮಪತ್ರಾಕ್ಷಂ ನೀಲಜೇಮೂತಸನ್ನಿಭಂ ಯಾದವಾನಾಂ ಶಿರೋರತ್ನಂ ವಿಷ್ಣಂ ವಂದೇ ಜಗದ್ಗುರುಂ. ಗೋಪಿಕಾನಾಂ ಕುಚದ್ವಂದ್ವಾ ಕುಂಕುಮಾಂಕಿತವಕ್ಷಸಂ ಶ್ರೀನಿಕೇತಂ ಮಹೇಶ್ವಾಸಂ ಕೃಷ್ಣಂ ವಂದೇ ಜಗದ್ಗುರುಂ. ಮತಃ ತ್ವಾಂ ತದ್ವಿಷ್ಣಾ ಪರಮಂ ಪದಕಂ ತದಾ ವತ್ಸಂತಿ ಸೂರಯಃ ದಿವೇ ವಯಸ್ಸುರಾವಸಂ ತದ್ಭಿಪ್ರಾಸೋರಪಣ್ಯಭೂತಾಂ ದೃಣಾನೋಪಸ್ಯ ವಿಂದತೆ. ವಿಷ್ಣೋರ್ಯತ್ಪರಮಂ ಪದಂ ಧನುರ್ಧರಾಯೇ ಚ ವಿದ್ಮಹೇ ಸರ್ವಸಿದ್ಧೇ ಚ ಧೀಮಹಿ ತನ್ನೋ ಧರಾ ಪ್ರಚೋದಯಾತ್. ಅತಃ ಕರ್ಪೂರತಃ ಮಂಗಳನೀರಾಜನಾನಿ ಸಂದರ್ಶಯಾಮಿ.
ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಭೂದೇವಿ ಸಮೇತನಾದಂಥ ಭೂವರಾಹ ಸ್ವಾಮಿ ದೇವಸ್ಥಾನ ಈ ಭಗವಂತನ ಎಡಭಾಗದಲ್ಲಿ ಇರ್ತಕ್ಕಂಥದ್ದು. ಅಲ್ಲಿ ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೆ. ಹಾಗೆ ಆ ವರಾಹ ಸ್ವಾಮಿಗೆ ಯಾರು ಪ್ರತಿನಿತ್ಯ ಪ್ರಾರ್ಥನಾದಿಗಳನ್ನು ಮಾಡೋದ್ರಿಂದ ಆ ವರಾಹ ಸ್ವಾಮಿ ಅನುಗ್ರಹದಿಂದ ಎಲ್ಲ ವಿಧವಾದಂಥ ದುಷ್ಟಾರಿಷ್ಟಗಳನ್ನ ನಿವೃತ್ತಿಗೊಳಿಸಿ ಈ ಇಹಲೋಕದಲ್ಲಿ ಬೇಕಾದಂಥ ಎಲ್ಲ ಭೋಗಭಾಗ್ಯಗಳನ್ನ ಪರಮಾತ್ಮ ಅನುಗ್ರಹಿಸ್ತಕ್ಕಂಥ ಪರಮ ಪವಿತ್ರವಾದಂಥ ಕ್ಷೇತ್ರವಾಗಿದೆ. ಈ ನಂಗಲಿ ಗ್ರಾಮ ಸುತ್ತಮುತ್ತಲ ಇರತಕ್ಕಂಥ ಎಲ್ಲ ಭಕ್ತರು ಈ ಭಗವಂತನಿಗೆ ವಿಶೇಷವಾಗಿ ನಡ್ಕೊಂಡು ಆ ಭಗವಂತನ ಕೃಪೆಗೆ ಪಾತ್ರ ಆಗ್ತಾ ಇದ್ದಾರೆ. ಎಲ್ಲ ಭಕ್ತರು ಆ ಭಗವಂತನ ಪ್ರೀತಿಗೋಸ್ಕರ ಮಾಡ್ತಾ ಇರತಕ್ಕಂಥ ಈ ಸೇವೆ ಅತ್ಯಂತ ಪರಮ ಪವಿತ್ರವಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಸರ್ವೇಷಾಂ ಸಹ ಕುಟುಂಬಾನಾಂ ಸಕಲ ಕ್ಷೇಮಸ್ಥೈರ ಧೈರ್ಯವೀರ ವಿಜಾಯರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧರ್ಥಂ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಸ್ವಾಮಿನಃ ಪೂರ್ಣಾನುಗ್ರಹ ಪೂರ್ಣರಕ್ಷಾ ಕವಚ ಫಲಪ್ರಾಪ್ತ್ಯರ್ಥಂ ವ್ಯಾಪಾರ ವ್ಯವಹಾರ ವಾಣಿಜ್ಯ ಉದ್ಯೋಗ ಕ್ಷೇತ್ರೇಷು ಧಾರ್ಮಿಕ ಕ್ಷೇತ್ರೇಷು ಉತ್ತರೋತ್ತರಾಭಿವೃದ್ಧ್ಯರ್ಥಂ ಸಮಸ್ತ ಸನ್ಮಂಗಳಾವಾಪ್ತ್ಯರ್ಥಂ ದೃಢ ಆರೋಗ್ಯ ಭಾಗ್ಯತಾ ಸಿದ್ಧ್ಯರ್ಥಂ ಸ್ವಾಮಿನಃ ದಿವ್ಯ ಪಾದಾರವಿಂದಯೋಃ ಅಚಂಚಲ ನಿಷ್ಕಪಟ ಭಕ್ತಿ ಸಾಮ್ರಾಜ್ಯತಾ ಸಿದ್ಧ್ಯರ್ಥಂ ಸ್ವಾಮಿನಃ ದಿವ್ಯ ಚರಣಾರವಿಂದಯೋಃ ನಾಮಪೂಜಾಖ್ಯಂ ಕರ್ಮ ಕರಿಷ್ಯೆ. ಪ್ರಾರ್ಥನಾ ಪುಷ್ಪಾಂಜಲಿಂ ಸಮರ್ಪಯಾಮಿ. ಶ್ರೀಯಕಾಂತಾಯ ಕಲ್ಯಾಣ ನಿಧಯೇ ನಿಧಯೇರ್ಧಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ಪರಬ್ರಹ್ಮಣೇ ನಮಃ. ಮಂಗಲನೀರಾಜನಂ ದರ್ಶಯಾಮಿ.
ಸ್ವಾಮಿ, ರಮೇಶ್ ಜೋಳೋಗ್ತಾನೆ ವಾರ ತಿಂಡಿ.
ವೀರಂ ಇಂದ್ರಸ್ತೋಮೇನ ಪಂಚದಶೇನ ಮಧ್ಯಮಿದಂ ವಾತೇನ ಸಗರೇಣ ರಕ್ಷಃ.
ಓಂ ಮಲ್ಲಿಕಾತಿ ಸುಗಂಧೀನಿ ಯಜಮಾನಸ್ಯ ಕುಟುಂಬಾನ ಶ್ರೀಮದಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರುಕ್ಮಿಣೀ ಸತ್ಯಭಾಮಾ ಸಮೇತ ವೇಣುಗೋಪಾಲ ಸ್ವಾಮಿ ಪೂರ್ಣಾನುಗ್ರಹ ಪ್ರಸಾದ ಫಲಸಿದ್ಧಿರಸ್ತು. ಆಯುಸ್ತೇಜೋ ದಧಾತಿ. ಶ್ರೀಕೃಷ್ಣಾಯ ಪರಬ್ರಹ್ಮಣೇ ನಮಃ. ವೃಂದಾವನಾಂತಸ್ಥಿತ ಶ್ರೀ ಗೋಪಾಲಕೃಷ್ಣಾಯ ನಮಃ. ದಿವ್ಯ ಚರಣಾರವಿಂದಯೋಃ ಮಂಗಳ ನೀರಾಜನಂ ದರ್ಶನ. ಪ್ರತಿನಿತ್ಯ ಈ ನಮ್ಮ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆ 7 ಗಂಟೆಗೆ ದೇವಸ್ಥಾನದಲ್ಲಿ ಗೋಪೂಜೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗುತ್ತೆ. ಗೋಪೂಜೆ ಹಾಗೆ ಸ್ವಾಮಿಗೆ ನಿತ್ಯ ಪ್ರಾತಃ ಕಾಲ ಸುಪ್ರಭಾತ ಸೇವೆ, ಅದಾದ ನಂತರ ಸ್ವಾಮಿಗೆ ಅಭಿಷೇಕಾದಿಗಳು, ಅದಾದ ನಂತರ ಸ್ವಾಮಿಗೆ ನಿತ್ಯಾರ್ಚನಾದಿಗಳು, ಸುತ್ತು ಬಲಿಪ್ರದಾನಾದಿಗಳನ್ನು ಮಾಡಿ ಆ ಭಗವಂತನಿಗೆ ಮಹಾಮಂಗಳ ದೀಪಾರಾಧನೆ 10:30ಗೆ ಮಹಾಮಂಗಳಾರತಿಯಾಗಿ ಭಗವಂತನ ತೀರ್ಥ ಪ್ರಸಾದ ವಿನಿಯೋಗವಾಗುತ್ತೆ. ಪ್ರತಿನಿತ್ಯ ಇಷ್ಟು ಕೈಂಕರ್ಯಗಳು ಈ ದೇವಸ್ಥಾನದಲ್ಲಿ ನಡೆಯತಕ್ಕಂಥದ್ದು. ಮತ್ತೆ ರಾತ್ರಿ ಏಕಾಂತ ಸೇವೆವರೆಗೂ ಎಲ್ಲ ಸೇವೆಗಳು ಈ ದೇವಸ್ಥಾನದಲ್ಲಿ ನಡೆಯತಕ್ಕಂಥದ್ದು.
ಮತ್ತೆ ಇದೆಲ್ಲ ಸತ್ಯನಾರಾಯಣ ಪೂಜೆ ಮಾಡ್ತಾರೆ.
ಪ್ರತಿ ಹುಣ್ಣಿಮೆಯ ದಿವಸ ಇಲ್ಲಿ ಸತ್ಯನಾರಾಯಣ ವ್ರತವನ್ನು ಸಹ ಇಲ್ಲಿ ಆಚರಣೆಯನ್ನು ಮಾಡ್ತಾರೆ. ಭಕ್ತರೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಭಗವಂತನ ಸೇವೆಯಲ್ಲಿ ಪಾಲ್ಗೊಂಡು ಆ ಸತ್ಯನಾರಾಯಣ ದೇವರ ಪೂಜೆಯಲ್ಲೂ ಭಗವಂತನಿಗೆ ವಿಶೇಷವಾದಂಥ ಸೇವೆಗಳೆಲ್ಲ ನಡೆಯುತ್ತೆ. ಶ್ರೀ ವರ್ಷದಲ್ಲಿ ಪ್ರತಿ ವರ್ಷ ಇಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಿಂದಿನ ದಿವಸ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಮಾರನೇ ದಿವಸ ಇಲ್ಲಿ ಅನಂತವಾದಂಥ ಸೇವೆಗಳೆಲ್ಲ ನೆರವೇರುತ್ತೆ. 3 ದಿನಗಳ ಕಾಲ ಬ್ರಹ್ಮೋತ್ಸವ, ವಾರ್ಷಿಕ ಬ್ರಹ್ಮೋತ್ಸವ ಅಂತ ಹೇಳಿ ಗರುಡೋತ್ಸವ, ಶೇಷವಾಹನೋತ್ಸವ, ಪಲ್ಲಕ್ಕಿ ಉತ್ಸವ, ಹಾಗೆ ಕಲ್ಯಾಣೋತ್ಸವ, ಈ ಎಲ್ಲ ಸೇವೆಗಳು ನಡೆಯುತ್ತೆ. ವೈಕುಂಠ ಏಕಾದಶಿ ಅತ್ಯಂತ ವೈಭವವಾಗಿ ಇಲ್ಲಿ ಕೊಂಡಾಡ್ತಾರೆ ಭಕ್ತರೆಲ್ಲರೂ ಸೇರಿ.